ಒಂದು ಅಪಘಾತ ಸಂಭವಿಸಿದೆ. Larry ಪಂಚರ್ ಆಗಿದ್ದ ಕಾರಣಕ್ಕೆ ಟೈರ್ ಬದಲಾವಣೆ ಮಾಡ್ತಿರುವಾಗ ಬೈಕ್ ಒಂದು ಬಂದು ಡಿಕ್ಕಿ ಹೊಡೆದಿದೆ. ಹಾಗಾಗಿ ರಸ್ತೆಯಲ್ಲೇ Larry ಚಾಲಕ ಮರಣ ಹೊಂದಿದ ಘಟನೆ ಸೋಮವಾರ ರಾತ್ರಿ ಆಗಿದೆ. ಇದೆಲ್ಲ ಆಗಿರೋದು ಅಂತಂದ್ರೆ thirthahalli ಯ ಎಡೆಹಳ್ಳಿ ಕೆರೆಯ ರಮೇಶ್ ಮೃತ ದುರ್ದೈವಿ. ಇವರಿಗೆ ಐವತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಆಕ್ಸಿಡೆಂಟ್ ಆದ ಜಾಗ Shikaripura ಸಮೀಪದ ಕೆಂಗಟ್ಟೆ ಮತ್ತು ಸಿದ್ದನಪುರ ಗ್ರಾಮದ ಮುಖ್ಯ ರಸ್ತೆ. ಇಲ್ಲಿ ಆ ಲಾರಿಯ ಟೈರ್ ಪಂಚರ್ ಆಗಿತ್ತು. ಆಗ ಅವರು ಲಾರಿಯನ್ನ ರಸ್ತೆಯ ಎಡಭಾಗದಲ್ಲಿ ನಿಲ್ಲಿಸಿ ಟೈರ್ ಬದಲಾವಣೆ ಮಾಡ್ತಾ ಇದ್ರು. ಆಗ Shikaripura ದಿಂದ ಹೊನ್ನಳ್ಳಿಗೆ ಹೋಗೋ ಹೋಗ್ತಾ ಇದ್ದಂಥ ಬೈಕಲ್ಲಿ ಹೋಗ್ತಾ ಇದೆ ಅಂತ, ಅದು Bajaj C T hundred motor bike. ಆ ಬೈಕ್ನ ಸವಾರ ಬಸವರಾಜ್ ಬಂದು ಇವರು ಟೈರ್ ಚೇಂಜ್ ಮಾಡ್ತಿದ್ರಲ್ಲ, ಅಲ್ಲೇ ಹೋಗಿ ಅವರು ಡಿಕ್ಕಿ ಹೊಡೆದಿದ್ದಾರೆ. ಅದರ ಪರಿಣಾಮವಾಗಿ Larry ಚಾಲಕ ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. thirthahalli ಯಿಂದ ಕೆಲಸದ ಮೇಲೆ ಲಾರಿನ ತೆಗೆದುಕೊಂಡೋಗಿದಂಥ ರಮೇಶ್ Shikaripura ಕ್ಕೆ ಬಂದಿದ್ರೆ ಕೆಲಸ ಇದೆ ಅಂತ ಹೇಳೋರು. ಈ ಸಂದರ್ಭದಲ್ಲಿ ಅಪಘಾತ ಆಗಿದೆ. Shikaripura ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ಆಗಿದೆ.